ಎಲ್ರಿಗೂ ನಮಸ್ಕಾರ. ಜೀವಧಾರೆ ಟ್ರಸ್ಟ್ ಅವರು ನೇತಾಜಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜನ್ಮದಿನ ದಿನದ ಅ, ಪ್ರಯುಕ್ತ ಜಾನ್ವರಿ ಇಪ್ಪತ್ತ್ಮೂರು ನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು, ಈ ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಶುರುವಾಗಿ ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗಿನ ಜಾವದ ತನಕ ಆ, ಸತತವಾಗಿ ಇಪ್ಪತ್ನಾಲ್ಕು ಗಂಟೆ ಟೈಮು ರಕ್ತದಾನ ಶಿಬಿರನ ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲೂ ನಡೆದಿಲ್ ನಡೆದಿಲ್ಲದೆ ಇರೋಂಥದ್ದು. ಒಂದು ಆಮ್, ಆ, ದಾಖಲೆನ ಮಾಡಬೇಕು ಅಂತ ಈ ಜೀವಧಾರೆ ಟ್ರಸ್ಟ್ ಅವರು ಮತ್ತು ಎಲ್ಲ ಸ್ನೇಹಿತರು ಸೇರಿಕೊಂಡು ಮಾಡ್ತಿರೋಂಥದ್ದು. ರಕ್ತದಾನ ಶಿಬಿರಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಮತ್ತು ನಿಮಗೆ ಗೊತ್ತಿರೋಂಗೆ ರಕ್ತ ಆ, ಕೊಡೋದು ಒಳ್ಳೆಯದುವೇ, ಪ್ಲಸ್ ಈ ಜನರಿಗೆ ಉಪಯೋಗ ಆಗೋದು ಅಂತ ಒಂದು ಕೆಲಸ ಮಾಡ್ತಿದ್ದಾರೆ. ಈ ಕ್ಯಾಂಪಲ್ಲಿ ನಾನು ಕೂಡ ಬಂದು ಆ, ರಕ್ತನ ಕೊಡ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಬೇಕಂತೆಲ್ಲ ಈ ಜೀವಧಾರೆ ಟ್ರಸ್ಟ್ ಅವರಿಗೆ ಆ, ಧನ್ಯವಾದಗಳನ್ನು ಹೇಳಿ, ನೀವೆಲ್ಲರೂ ಬಂದು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.